Hello, hi, welcome to Navya Kiran Vlogs. ಇವತ್ತು ನಮ್ಮ ಹುಡುಗರೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ.
ಚಪಾತಿ ಮಾಡಕ್ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತಂತಿಲ್ಲಿ.
ಗೊತ್ತಾ, ಟೊಮೊಟೊ ಗೊಜ್ಜು ಚೆನ್ನಾಗಿರುತ್ತೆ.
ಏಳು.
ಇತ್ತು ಇವ್ರದ್ದು.
ಮಾಡೋಣ ಬನ್ನಿ ಚಿಕ್ಕಿ ಅಂತ ಕರಿತಾ ಇದ್ದಾರೆ. ನಾನು ಅದಕ್ಕೆಲ್ಲ ರೆಡಿ ಮಾಡಿ ನಾನು ಆಯಿತು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ವ್ಲಾಗ್ನ ಕಂಟಿನ್ಯೂ ಮಾಡೋದು ಇವರೇ ನೋಡಿ. ಇವರು ಇವರು ಇವರೆಲ್ಲ ಸೇರ್ಕೊಂಡು ಮಾಡ್ತಾರಂತೆ. ಪ್ಲೀಸ್ ಚಿಕ್ಕಿ ಬನ್ನಿ ಬನ್ನಿ ಅಂತಿದ್ದಾರೆ. ಆಯಿತು, ನೀವು ನಡೀರಿ, ನಾನು ಮಾಡೋಣ ಅಂತ ಹೇಳ್ತಿದ್ದೀನಿ. ಬನ್ನಿ ನೋಡೋಣ ನಮ್ಮ ಹುಡುಗರೆಲ್ಲ ಹೆಂಗೆ ಮಾಡ್ತಾರೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜಂತೆ. ನಾವು ಟೇಸ್ಟ್ ಮಾಡೋಣ. Let's go.
Hi guys, welcome to Navya Kiran blog. ಇವತ್ತಿನ ಏನು ದಿನ ಸ್ಪೆಷಲ್ ಅಂದರೆ ಚಪಾತಿ ಮತ್ತು ಅದೇನು ಟೊಮೊಟೊ ಗೊಜ್ಜು ಮಾಡ್ತಿದ್ವಿ. ಮಕ್ಕಳು ಜೂನಿಯರಿಂದ ನೋಡಿ, ಏಳು ಏಳು ಏಳು
ಅವಳು
ಮಾಡ್ತೀನಿ ಗೈಸ್. ಆಮೇಲೆ ಇವ್ರು ನಮ್ಮ ಚಿಕ್ಕಿ ಸಪೋರ್ಟ್ ಮಾಡಕ್ ಬರ್ತಿದ್ದಾರೆ. ಆಮೇಲೆ ಇನ್ನೊಬ್ಬ ಹಸಿಟ್ಟು ತರಕ್ ಹೋಗಿದ್ದಾನೆ. ಆದ್ಮೇಲೆ ಬಂದ್ಬಿಟ್ಟು ಮಾಡೋದು ನೋಡೋಣ ಬನ್ನಿ ಗೈಸ್. ಮಾಡಿತು.
ನೋಡಿ ಗೈಸ್, ನಾನು ಬರಲ್ಲ ಅಂದರು ಬಲವಂತ ಮಾಡಿ ಕರ್ಕೊ ಬಂದ್ಬಿಟ್ಟು ಎಲ್ಲ ರೆಡಿ ಆಗದೆ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಕೂತವ್ರೆ. ತಲೆ ತಿಂತಾವ್ರೆ, ಬಿಡ್ತಾ ಇಲ್ಲ.
ಹೌದು ಗೈಸ್, ನಮ್ಗೆ ಗೊತ್ತಿರ್ಲಿಲ್ಲ ಐಟಮ್ಸ್ ತಂದಿದ್ದೀರಾ ಅಂತ ಕೇಳ್ಬಿಟ್ಟು ಹಿಂಗ್ ಮಾಡ್ತಿದ್ದ ನೋಡಿ ಗೈಸ್. ಹೌದು, ಮೋಸ ತಾನೇ?
ರೆಡಿ ಅಂದ್ರೆ ಏನು ಹೇಳು, ಎಲ್ಲ ಐಟಮ್ಸು ತಂದು ಇಟ್ಟು ರೆಡಿ ಆಗಿರ್ಬೇಕು.
ಎಲ್ಲ ಒಂದೇ ಅಲ್ಲ ಗೈಸ್, ನಾವು ಫಸ್ಟ್ ಟೈಮ್ ಮಾಡ್ತಿರೋದು ಗೈಸ್, ನಮ್ಗೇನ್ ಗೊತ್ತಿರುತ್ತೆ? ಎಸ್ ಗೈಸ್, ನಾವೆಲ್ಲ ಇದ್ರ ಮೇಲೆ ಚೆಲ್ತೀವಿ.
ಏನು ಹೇಳ್ದೆ? ಏನು ಹೇಳ್ದೆ ಹೇಳು.
ಖುಷಿಗೆ ನೋಡಿ ಗೈಸ್.
ಕುಡಿಯೋ ನೀರಲ್ಲಿ ಟೊಮೆಟೊ. ಇದು ನನ್ನ ಕರ್ಮಗುರು ಇದು.
ನಾನು ಚೆಫ್ ಮಾಡ್ತೀನಿ ಚೆಫ್ ಮಾಡ್ತೀನಿ ಅಂತ ಫೋಟೋ ಹಾಕಿದ್ದೆ ನೋಡಿ ಗೈಸ್. ಎಂತ ಬುದ್ಧಿ ಹೇಳ್ಬೇಕು ನೋಡಿ ಗೈಸ್, ಎಷ್ಟು ಚೆಲ್ಲಿದ್ದಾನೆ. Hi guys, welcome to. ಏ ನೀವೆಲ್ಲ
ಏ ಕಳ್ಸ್ಬೇಡ ಖುಷಿ ನೀನು.
ಒಬ್ರು ಕಲಿಸೋದು.
ಅದಕ್ಕೆ ನಾನು ಹೇಳ್ತಿರೋದು ಒಬ್ರು ಕಳ್ಸಿ ಅಂತ.
ತಡಿ. ಸಾಕು. ಏ ನೀವ್ ಯಾರು ಕಳ್ಸ ನೀನು.
ಕೆಳಗಡೆ.
ಅವು ಏನು ಪರವಾಗಿಲ್ಲ. ನೀರ್ ಹಾಕ್ಲಾ? ಹಾಕು ನೀನ್, ಜಸ್ಟ್ ನೀರ್ ಹಾಕೋ ಕೆಲಸ ಅಷ್ಟೇ. ನಾನು ಕಳಿಸ್ತೀನಿ ಮಿಕ್ಕಿದೆಲ್ಲ.
ಅದಕ್ಕೆ ಕೈ ಮಾಡ್ಕೊಬೇಡ ಅನ್ನೋದು ಈಗ ಹೆಚ್ಚಕ್ಕಾಗಲ್ಲ.
ಪ್ರೀತು,
ಹಾ.
ನಿನ್ನ ಮನೇಲಿ ಮಾಮೂಲಿ ಇನ್ನೊಂದೆರಡು ಟೊಮೊಟೊ, ಒಂದು ಈರುಳ್ಳಿ ಇಟ್ಕೊಂಡು.
ಈರುಳ್ಳಿ.
ಈರುಳ್ಳಿ ಹಾಕ್ತೀನಿ, ಟೊಮೊಟೊ.
ಈರುಳ್ಳಿನ ಮುರಳಿ ಈರುಳ್ಳಿ ಇಲ್ಲ, ಈರುಳ್ಳಿ ಇಲ್ಲ ನಮ್ಮ ಮನೇಲಿ, ಆಗಲೇ ಹುಡುಕ್ತೆ.
ಏನ್ ಮಾಡ್ಬೇಡ ಕಣೆ ನೀನು, ನಿನ್ ಕೆಲಸ ನೀರ್ ಹಾಕೋದಷ್ಟೇ.
ಎಲ್ಲದೆ ಎಲ್ಲದೆ ಅಂತ
ಹಾ.
ನೀನು
ಹೇಳ್ತೀನಿ.
ನಿಮ್ದು ಮೆಟ್ಲೈತಲ್ಲಿ ಹಿಂಗೆ ಗೀಟ್ ತೆಗಿತೀವಿ.
ಏ ಇಲ್ಲ, ಕೆಳಗಡೆ ನೋಡಿ.
ಅಲ್ಲೇ ನಾನು ಹೋಗಿದ್ದು. ಟೊಮೊಟೊ ಅಲ್ಲೇ ಇದ್ದಿದ್ದು, ಎಲ್ಲ ಹುಡುಕ್ತಿರ್ಲಿಲ್ಲ. ಇವಳನ್ನ ಕೇಳು, ನಿಜ ಇರ್ಲಿಲ್ಲ.
ಈರುಳ್ಳಿ ಇದ್ರ ಒಂಥರ ಚೆನ್ನಾಗಿರುತ್ತೆ.
ಈರುಳ್ಳಿ ಇಲ್ಲಾಂದ್ರೆ ಟೊಮೊಟೊ ಗೊಜ್ಜು ಚೆನ್ನಾಗಿಲ್ಲ.
ಏಯ್ ಏಯ್, ಒಂದೇ ಒಂದು ಈರುಳ್ಳಿ ತಗೋಬೇಕು ನಿಮ್ಮ ಮನೇಲಿ.
ಈರುಳ್ಳಿ ಇಲ್ಲ ಅಂದ್ರೆ
ಏನು ತಗೊಂಡಿದ್ದಾರ?
ಬೈತಾರೆ ಈಗ ಅವ್ರ ಮನೇಲಿ.
ನಮ್ಮಮ್ಮ ಅದು ಎತ್ತಿಕ್ಬಿಟ್ಟಿತ್ತು ಬೇಡ ಅಂತ. ಅವಾಗ ಮೇಲಿದ್ದು ಎತ್ಕೊಂಡ್ಬಂದೆ.
ನಿಮ್ಗೆ ಫಂಕ್ಷನ್ ಮನೇಲಿ ಇಟ್ಟಿರ್ತಾರೆ ತಾನೆ, ಮೆಲ್ಗೂ ಹಂಗೆ ಒಂದೆರಡು ಎತ್ಕೊಬರ್ಬೇಕು ತಾನೆ.
ಏ ಮೇಲಿಂದ ಒಯ್ಬೇಡ, ಇಲ್ಲಿ ಹಿಂಗುಯ್.
ಏ ನೀರು
ಏಯ್ ನೀರ್ ಹಾಕ್ರು.
ನೀನು ಮಾಡಾದ್ಮೇಲೆ ಕರಿ, ಅಲ್ಲಿ ಫೋನ್ ಕೊಟ್ಟಿದ್ದೀನಿ ವಿಡಿಯೋ ಮಾಡ. ನನ್ಗೊಟ್ಟಾಗ ಚಪಾತಿ ಟೊಮೊಟೊ ಗೊಜ್ಜು ಕೊಡಬೇಕು.
ನೀನ್ ಬಾ.
ಅದು ಅಲ್ಲ, ಈರುಳ್ಳಿ ಟೊಮೊಟೊ ಹಾಕಿಲ್ಲ ಅಂದ್ರೆ ಎಲ್ಲ ಐತದೆ. ಅವಳಿಲ್ಲ, ನಿಮಗೆ ನೀವು ಅಜ್ಜಿ ಬಿಡಲ್ಲ.
ಏಯ್ ನನ್ ಅವಾಗ ಬಂದಾಗ
ಇದು ನಂಗೆ ಟೊಮೊಟೊ ಫೋನು ನಿನಗೆ ಗೊತ್ತಲ್ಲ ಲಾಕು ನಿನ್ನ, ಓಕೆನಾ?
ಈ ಜಾಸ್ತಿನೂ ಹಾಕ್ಬಾರ್ದು, ಈ ತೆಳ್ಳಗಾಗ್ಬಿಡುತ್ತೆ.
ಕರೀಲಾ?
ಬಾಯ್.
ಯಾರು ಮಾಡಬೇಕಾ ನೀನು?
ಈ ಅಜ್ಜಿಗೇನು ಕಷ್ಟ.
ನೀರ್ ಹಾಕು.
ಸುಮ್ಮನೆ ಇದ್ರಲ್ಲಿ ವಿಡಿಯೋ ಎಲ್ಲ ಸುಮ್ಮನೆ ಅಪ್ಲೋಡ್ ಮಾಡ, ಆಂಟಿ ಅಪ್ಲೋಡ್ ಮಾಡ್ತೀನಿ ಎಂದಿದ್ದೀರಲ್ಲ.
ಏ ಏನ್ ಗೊತ್ತಾ? ಹಾ ಆಯ್ತು, ಇವಾಗ ನೀವೇ ಮಾತಾಡ್ಬೇಡಿ ಜೋರ್ ಜೋರಾಗಿ, ಆಯ್ತಾ?
ಏನು ಮಾತಾಡ್ಬೇಡ.
ಏ ಬೆಂಕಿ ಪೆಟ್ಟ ಬೇಕಾ ತಗೊಳ.
ಎಲ್ಲರೂ ಸ್ಟಿಕ್ ತಗೊಂಬನ್ನಿ ಎಲ್ಲ.
ಇವರು ಈರುಳ್ಳಿ ಕುಯ್ತಾ ಇದ್ದಾರೆ. ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಣ್ಣೆ ಹಾಕಿದ್ದಾರೆ ಗೈಸ್. ನೋಡಿ ಒಲೆ ಉರಿತಾ ಇದೆ ನೋಡಿ ಗೈಸ್.
ಎತ್ತೆ ಇದನ್ನ ಎತ್ತೆ ಇದನ್ನ ಆಗ್ಲಿ
ಹಾಕಿವ್ರೆ ಈರುಳ್ಳಿ, ಟೊಮೊಟೊ ಹಾಕಿದ್ದಾರೆ. ಹಾ ಗೈಸ್, ಯೂಟ್ಯೂಬ್ ಮಾಡಿ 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 ಸಾಕಾಗ್ಬಿಟ್ಟಿದೆ ಗೈಸ್. ಚಪಾತಿ ಮಾಡಿಲ್ಲ, ಈರುಳ್ಳಿ ಕಟ್ ಮಾಡಿಲ್ಲ ಕ್ಲೀನಾಗಿ. ಏನ್ ಮಾಡೋದು? ಇವಳೆ ಇವಳೆ ಗೈಸ್, ಇವಳೆ ನೋಡಿ ಗೈಸ್, ಇವಳೆ
ಇವಳೇ ಮಾಡ್ತಾ ಇಲ್ಲ ಗೈಸ್. ನೋಡಿ ಗೈಸ್ ಹೆಂಗ್ ಮಾಡಿದಾಳೆ ಗಲೀಜೆಲ್ಲ ಹಾಕಿ.
ಸುಮ್ಮನೆ ಹೋಗಯ್ಯ ನೀನು. ಏನೋ ನೋಡಿ ನಾನಿವಾಗ.
ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮ ತೋಟ. ನೋಡಿ ನಾವೆಲ್ಲ ಸೇರ್ಕೊಂಡು ಮತ್ತು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ತಿದ್ದೀವಿ. ಬನ್ನಿ ನೋಡೋಣ ಹೇಗೆ ಮಾಡ್ತಿದ್ದಾರೆ. ಮತ್ತೆ ಇದು ನಮ್ಮ ತೋಟ, ಇಲ್ಲೇ ಮಾಡ್ತಿರೋದು. ಇವರೆಲ್ಲ ನೋಡಿ, ಎಲ್ಲ ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಹೇಗೆ ಮಾಡ್ತಿದ್ದಾರೆ. ಒಬ್ಬರು ಚಪಾತಿ ಒತ್ತಿ ಒತ್ತಿದ್ದಾರೆ ನೋಡಿ
ಯಾರು ತಿನ್ಬೇಡಿ, ಹಾಯ್.
ಇವರು.
ನೋಡಿ, ಹಾಯ್ ಮಾಡ್ತಿದ್ದಾರೆ. ನೆಕ್ಸ್ಟ್ ನೋಡಿ, ಚಪಾತಿ ಬೇಸಕ್ಕೆ ಎಷ್ಟು ಕಷ್ಟ ಬೀಳ್ತಿದ್ದಾರೆ. ಮಕ್ಕಳಲ್ವಾ, ಯಾವತ್ತೂ ಅಡುಗೆ ಮಾಡಿರಲ್ಲ, ದೊಡ್ಡವರಾದರೆ ಮಾಡ್ತಾರೆ. ನೋಡಿ, ಇದೇ ನಮ್ಮ ತೋಟ. ತೋಟದಲ್ಲಿ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿದೆ ಟೊಮೆಟೊ ಗೊಜ್ಜು ಮತ್ತು ಪಲಾವ್, ಚಪಾತಿ. ಸಾಕು ಸಾಕು ಸಾಕು, ಹಾಕ್ತಿದ್ದೀನಿ. ಸಾಕು ಸಾಕು ಸಾಕು.
ಸೈಡ್ ಬರ್ರ.
ರೆಡಿ ಆಗುತ್ತಾ ನೋಡೋಣ. ಇವಾಗ ರೆಡಿ ಆಗುತ್ತಾ ಇಲ್ವಾ ನೋಡೋಣ. ಎಲ್ಲರೂ ಒಬ್ರೊಬ್ರು ಒಂದೊಂದು ಕೆಲಸ ಮಾಡಿ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ತುಂಬ ಚೆನ್ನಾಗಿದೆ.
ಹೆಲೋ, ಹಾಯ್ ಗಾಯ್ಸ್. ನೋಡಿ, ನಮ್ಮ ಹುಡುಗರು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿ ತೊಗೊಬಂದಿದ್ದಾರೆ. ನಾನು ಬಂದ್ಬಿಟ್ಟೆ ಬೇಗ ದೀಪ ಹಚ್ಚಬೇಕು ಅಂತ. ನೋಡಿ, ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಚಪಾತಿ ಟೊಮೊಟೊ ಗೊಜ್ಜು. ನಿಜ ಖುಷಿ ಆಯಿತು.
ಫೈನಲಿ ರೆಡಿ ಆಗಿದೆ. ಬರೀ ಚೈಲ್ಡ್ ಮಾಡಿರೋದು ಎಲ್ಲ ಮೂರನೇ ಕ್ಲಾಸ್ಗಿನ ಒಳಗಡೆ ಅವರು.
ಬಟ್ ಚೆನ್ನಾಗಿ ಮಾಡಿದ್ದಾರೆ. Thank you.